ನಾನು ಯುದ್ಧ ಇದೆಲ್ಲ ದೊಡ್ಡ ದೊಡ್ಡರಿ ಬಿಟ್ಟು ವಿಚಾರ ಪ್ರಧಾನಮಂತ್ರಿ ಇದ್ದಾರೆ ಮುಖ್ಯಮಂತ್ರಿಗಳಿದ್ದಾರೆ ಇದ್ದಾರೆ ಅವರು ಒಳ್ಳೆ ತೀರ್ಮಾನ ತಗೊಂಡ್ರೆ ಜನ ಎಲ್ಲ ಜೈ ಅಂತಾರೆ ಒಳ್ಳೆ ತೀರ್ಮಾನ ತಗೊಳ್ಳದೇ ಇದ್ದರೆ ಜನರು ಮನಸ್ಸಿನಲ್ಲಿ ಕೊರಗ್ತಾರೆ ಅದು ಅವರಿಗೆ ಬಿಟ್ಟಿದ್ದು ಅದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಿಲ್ಲ ಒಟ್ಟಿನಲ್ಲಿ ಈ ಮನುಕುಲ ಮತ್ತೊಮ್ಮೆ ಎಚ್ಚೆತ್ಕಬೇಕು ಅವೆಲ್ಲ ಒಂದಾಗಿ ಬಾಳಬೇಕು ನಮ್ಮ ನಮಸ್ಕಾರ ಯಾವುದು ಬಸವಣ್ಣವರ ಸ್ಟ್ಯಾಚ್ಯೂನ ನಾವು ಇಲ್ಲಿ ಬಸ್ ಈ ಆ ಕಡೆ ಬಸ್ ಸ್ಟ್ಯಾಂಡ್ ಹತ್ರ ನಾವು ಪ್ರಾರಂಭ ಮಾಡ್ತೇವೆ ಆ ಕಡೆ ಸರ್ಕಲಲ್ಲಿ ಬಸ್ ಸ್ಟ್ಯಾಂಡನ್ನು ನಾವು ಮಾಡ್ತೇವೆ ಬಸ್ ಸ್ಟ್ಯಾಂಡಿಗೂ ಬಸವಣ್ಣವರ ಹೆಸರನ್ನೇ ಇರುತ್ತೆ ಮಾನವತಾವಾದಿ ವಿಶ್ವಗುರು ಮಾನವತಾವಾದಿ ಬಸವಣ್ಣನವರ ಜಯಂತಿಯನ್ನು ಇವತ್ತಿನ ಪ್ರಸ್ತುತ ಸನ್ನಿವೇಶಕ್ಕೆ ಮತ್ತೊಬ್ಬ ಬಸವಣ್ಣ ಹುಟ್ಟಿ ಬರಬೇಕು ಈ ಭಾರತ ದೇಶದಲ್ಲಿರ್ತಕ್ಕಂಥ ಅನುಭವದೊಂದಿಗೆ ಇವತ್ತು ಬಸವಣ್ಣವರ ಜಯಂತಿಯನ್ನು ವಿಜೃಂಭಣೆಯಿಂದ ತಾಲೂಕಿನ ಆಡಳಿತದ ವತಿಯಿಂದ ಇವತ್ತು ನಮ್ಮೆಲ್ಲ ಮುಖಂಡರುಗಳ ಎಲ್ಲ ಸಮಾಜದ ಬಂಧುಗಳ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅದ್ದೂರಿಯಾದ ಮೆರವಣಿಗೆ ನನಗೆ ಒಂದು ಸಭೆಯನ್ನು ನಡೆಸಿ ಆ ಸಭೆಯಲ್ಲಿ ಬಸವಣ್ಣವರ ಸಿದ್ಧಾಂತ ತತ್ವ ಅವರ ನೀತಿ ಅವರವತ್ತು ಎಲ್ಲರಿಗೂ ಸಮಾನತೆಯನ್ನು ಕೊಟ್ಟಿದ್ದು ಅವರ ಅನುಭವ ಮಂಟಪದ ಆದಿಯಲ್ಲಿ ಇವತ್ತೇನು ಈ ಪ್ರಜಾಪ್ರಭುತ್ವ ರಚನೆ ಆಗಿದೆ ಅದು ಅನುಷ್ಠಾನ ಆಗಬೇಕು ಮತ್ತೊಮ್ಮೆ ಪ್ರಜಾಪ್ರಭುತ್ವದಲ್ಲಿ ನೆಲೆ ಕಾಣಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಜಯಂತಿಯನ್ನು ಈ ಮಾಹಾನವತಾವಾದಿ ವಿಶ್ವಗುರು ಬಸವಣ್ಣವರನ್ನು ಇಡೀ ಪ್ರಪಂಚ ಇವತ್ತು ಕೊಂಡಾಡ್ತಾ ಇದೆ ಅಂಥ ಬಸವಣ್ಣವರನ್ನು ನಾವೆಲ್ಲ ಈ ಮನುಕುಲ ಅವರಿಗೆ ಶರಣಾಗಿ ಅವರ ತತ್ವ ಸಿದ್ಧಾಂತಗಳನ್ನು ಆಚರಣೆಗೆ ತರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ತಾಲೂಕಿನ ಆಡಳಿತದ ವತಿಯಿಂದ ಅರಸಿಕೆರೆ ತಾಲೂಕಿನ ಸಮಸ್ತ ಜನತೆಗಳು ಸೇರಿ ಈ ವಿಶ್ವಮಾನವ ಜಯಂತಿಯನ್ನು ವಿಶ್ವ ವಿಶ್ವ ಗುರು ವಿಶ್ವಗುರು ಬಸವಣ್ಣವರನ್ನ ಮಾನವತಾವಾದಿ ಬಸವಣ್ಣವರ ಜಯಂತಿಯನ್ನ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಇದು ವಿಶೇಷ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರ ಆದ ಇಲ್ಲಿಯವರೆಗೆ ಈ ರೀತಿ ವಿಜೃಂಭಣೆಯಿಂದ ಆಗಿರಲಿಲ್ಲ ಇವತ್ತು ನಮ್ಮ ತಾಲೂಕಿನ ಆಡಳಿತ ಮತ್ತು ನಮ್ಮೆಲ್ಲ ಸ್ನೇಹಿತರು ಸೇರಿ ಇವತ್ತು ಮಾನವರ ಏನು ಬಸವಣ್ಣವರ ಸಮತಾವಾದ ಬಸವಣ್ಣವರ ಸಮಾನತೆ ಎಲ್ಲರೂ ಒಂದಾಗಿ ಹೋಗಬೇಕು ಅಂತಕ್ಕಂಥ ಭಾವನೆ ಏನಿದೆ ಅದನ್ನು ಮತ್ತೆ ಈ ದೇಶದಲ್ಲಿ ಯಾವುದಕ್ಕೆ ಗಂಡಾಂತರ ಬರಬಾರ್ದು ಎಲ್ಲರೂ ಒಂದಾಗಿ ಹೋಗಬೇಕು ಬಸವಣ್ಣವರ ಸಿದ್ಧಾಂತವನ್ನು ನಾವು ಪಾಲನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದಲೇ ಇವತ್ತು ಈ ಜಯಂತಿಯನ್ನು ನಾವು ಈ ಜನತೆಗೆ ತಿಳಿಸಬೇಕು ಅನ್ನೋ ದೃಷ್ಟಿಯಿಂದಲೇ ಈ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ ಬಸವಣ್ಣವರ ಇದನ್ನು ಏನು ಬಸವಣ್ಣನವರಿಗೆ ತತ್ವದಲ್ಲಿ ಹೋಲಿಸಿ ಏನು ಒಂದು ಜಯಂತಿಯನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಓರಿಗಳನ್ನೇ ಸುಮಾರು ಐವತ್ತರಿಂದ ನೂರು ಜೊತೆ ಓರಿಗಳನ್ನು ತರಿಸಿ ಆ ಓರಿಗಳ ಮೆರವಣಿಗೆಯನ್ನು ಮಾಡುವುದರ ಮೂಲಕ ಈ ಮನುಕುಲವನ್ನು ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಸರ್ ಇಂಥ ಸಂದರ್ಭದಲ್ಲಿ ನಾನು ಅದರ ಬಗ್ಗೆ ಈಗ ಪಾಲ್ಗಾಮಲ್ಲಿ ನಡೀಲಿ ಎಲ್ಲರೂ ನಡೀಲಿ ಮಾನವ ಮಾನವನಾಗಿ ಬದುಕಬೇಕು ಮಾನವ ಗುಣಗಳನ್ನು ಹೊಂದಿರಬೇಕು ಮಾನವ ಸಮಾಜ ಆಗಬೇಕು ಮಾನವಕ್ಕೆ ಏರುಪೇರು ಅಂತಕ್ಕಂಥದ್ದು ಬಾರಬಾರ್ದು ಬಸವಣ್ಣವರು ಯಾವ ರೀತಿ ಈ ಈ ದೇಶದಿಂದ ಜಾತಿ ವ್ಯವಸ್ಥೆಯನ್ನು ಕಿತ್ತು ಒಗೆದ್ರ ಅದೇ ರೀತಿಯ ಜಾತಿ ವ್ಯವಸ್ಥೆ ಈ ದೇಶದಲ್ಲಿ ತಾಂಡವಾಡಬಾರ್ದು ಅದು ಹೋಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಸಿದ್ಧಾಂತ ಆ ಏನು ಬಸವಣ್ಣವರವತ್ತು ಜಾತಿ ಸಂಘರ್ಷಕ್ಕೆ ನಾಂದಿ ಆಡಿದ್ರು ಅದು ಮತ್ತೊಮ್ಮೆ ಆಗಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಬಸವಣ್ಣವರ ಜಯಂತಿಯನ್ನು ನಾವು ಆಚರಣೆ ಮಾಡ್ತೇವೆ